ನಮಸ್ಕಾರ, ನಾನು ನಿಮ್ಮ ನಾಣಿ. ತುಂಬ ಜನ ಕೇಳ್ತಾರೆ, ಈ ಅಕ್ಯುಪ್ರೆಷರು, ಅಕ್ಯುಪಂಚರು ಅಥವಾ ಈ ಕಲರ್ ಥೆರಪಿ ಹೇಗೆ ನಮ್ಮ ದೇಹದ ಮೇಲೆ ಪರಿಣಾಮ ಬೀರುತ್ತೆ ಅಂತ, ಅದು ಹೇಗೆ ನಮ್ಮ ಆರೋಗ್ಯನ ಸುಧಾರಿಸತ್ತೆ ಅಂತ. ಏನಿಲ್ಲ, ತುಂಬ ಸಿಂಪಲ್ಲು. ನಮ್ಮ ಆರೋಗ್ಯ ಈ ಫ್ಲೂಯಿಡ್ಸ್ ಅಂದ್ರೆ ನಮ್ಮ ದೇಹದಲ್ಲಿರೋ ಫ್ಲೂಯಿಡ್ಸು ಜೊತೆಗೆ ಪ್ರಾಣ, ಅಂದ್ರೆ ಅದನ್ನ ಚೈನೀಸ್ ಭಾಷೆಯಲ್ಲಿ ಚಿ ಎನರ್ಜಿ ಅಂತ ಹೇಳ್ತೀವಿ. ಪ್ರಾಣ ಮತ್ತೆ ಈ ದ್ರವ, ನಮ್ಮ ದೇಹದಲ್ಲಿರೋ ದ್ರವ ಅಥವಾ ಫ್ಲೂಯಿಡ್ಸ್ ಅಂತ ಹೇಳ್ತೀವಿ. ಇದು ಎರಡು ಇಂಬ್ಯಾಲೆನ್ಸ್ ಆದಾಗ, ಅಂದ್ರೆ ಎಕ್ಸಸ್, ತುಂಬಾ ಎಕ್ಸಸ್ ಆದ್ರೂ ದೇಹ ಮನಸ್ಸು ತೊಂದರೆ ಆಗುತ್ತೆ, ಅಥವಾ ತುಂಬಾ ಕಡಿಮೆ ಆದ್ರೂ ಸಮೇತ ಇಂಬ್ಯಾಲೆನ್ಸ್ ಆಗುತ್ತೆ. ಇದು ಎರಡನ್ನೂ ಸಮೇತ ಈ ಅಕ್ಯುಪ್ರೆಷರ್ ಮತ್ತೆ ಅಕ್ಯುಪಂಚರ್ ಇಂದ ಬ್ಯಾಲೆನ್ಸ್ ಮಾಡ್ತಾ ಹೋಗ್ಬೋದು. ಈ ಬ್ಯಾಲೆನ್ಸ್ ಮಾಡ್ತಾ ಹೋಗ್ತಾ ಹೋಗ್ತಾ ನಮ್ಮ ದೇಹದ ಆರೋಗ್ಯದಲ್ಲಿ ಮಿರಾಕಲ್ಲೇ ಸಂಭವಿಸುತ್ತೆ. ಇದನ್ನ ತಿಳ್ಕೊಬೇಕಷ್ಟೆ. ಅದನ್ನೇ ಇನ್ ಮತ್ತೆ ಯಾಂಗ್ ಅಂತ ಕರಿತೀವಿ, ಶಿವ ಅಥವಾ ಶಕ್ತಿ ಅಂತ ಹೇಳ್ತೀವಿ, ಅಥವಾ ಅರ್ಧನಾರೀಶ್ವರ ಅಂತ ಕರಿತೀವಿ. ಅಂದ್ರೆ ಇಡೀ ನಮ್ಮ ದೇಹನ ಅಂದ್ರೆ ಬ್ಯಾಲೆನ್ಸ್ ಮಾಡ್ತಾ ಹೋದ್ರೆ ಇಡೀ ನಮ್ಮ ಜೀವನ, ಜೀವ, ಆರೋಗ್ಯ ಎಲ್ಲವೂ ಚೆನ್ನಾಗಿರುತ್ತೆ. ಏನಂತೀರಿ? ಖುಷಿಯಾಗಿರಿ, ಎಂಜಾಯ್ ಮಾಡಿ, ಹ್ಯಾಪಿಯಾಗಿರಿ, ಫನ್ ಮಾಡಿ. ಆದಷ್ಟು ಟೈಮು ನಿಮಗೋಸ್ಕರ ಕೊಡಿ, ಜಸ್ಟ್ ನಿಮಗೋಸ್ಕರ.